Welcome back to Happy Kutumba Vlogs. ನೀವು ನನ್ನ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಥರ್ಸ್ಡೇ, ಡೇಟ್ ಬಂದು 18th April. ಈಗ ಆಲ್ರೆಡಿ ನಾನು ಅನ್ನಕ್ಕೆಲ್ಲ ಇಟ್ಟಿದ್ದೀನಿ. ಒಂದು ಕಡೆ ಮೆತ್ತಗಿನ ಅನ್ನಕ್ಕೆ, ಇನ್ನೊಂದು ಕಡೆ ರೈಸ್ ಐಟಮ್ ಮಾಡೋಣ ಅಂತ. ಮಾವಿನಕಾಯಿ ಇರೋದ್ರಿಂದ ಚಿತ್ರಾನ್ನ ಮಾಡೋಣ ಅಂತ. ಸೊ ಒಂದು ಕಡೆ ಈ ಕಡೆ ಮೆತ್ತಗಿನ ಅನ್ನ ಸಮೃದ್ಧಿಗೆ, ಅವಳಿಗೆ ನಾನು ಚಿತ್ರಾನ್ನ ತಿಂದಿಲ್ಲ ಅಂದರೆ ಆ ಕಡೆ ರೈಸ್ ಐಟಮಿಗೆ ಸ್ವಲ್ಪ ಉದುರು ಉದುರು ಆಗಬೇಕಾಗುತ್ತಲ್ಲ, ಆ ರೀತಿ ಮಾಡೋದಕ್ಕೆ ಅಂತ ಹಾಲನ್ನು ಆಲ್ರೆಡಿ ಕಾಯಿಸಾಗಿದೆ. ಹಾಲು ತುಂಬ ಬೇಗ ಬರುತ್ತೆ ಇಲ್ಲಿ, ಹೆಚ್ಚಾಗಿ 6 ಓ ಕ್ಲಾಕ್ ಒಳಗೆ, ಕೆಲವೊಮ್ಮೆ 5:15, 5 ಓ ಕ್ಲಾಕ್ಗೂ ಬರೋದಿರುತ್ತೆ. ನಾವು ನಮಗೆ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ BB ಡೈರಿಯವರು ಇಲ್ಲಿ ಹಾಕ್ತಾರೆ. ಎಷ್ಟೇ 150 ರೂಪಾಯಿಗಿಂತ ನಾವು ಕಡಿಮೆ ರೇಟಿಂದ ಆರ್ಡ್ರ್ ಮಾಡಿದ್ರೆ 4 ರೂಪಾಯೋ 5 ರೂಪಾಯೋ ಡೆಲಿವರಿ ಚಾರ್ಜನ್ನು ಹಾಕ್ಕೊಡ್ತಾರೆ. ಇಲ್ಲಿ ಕೆಳಗಡೆ ಶಾಪಲ್ಲಿ ಸಿಗತ್ತೆ, ಆದರೆ ನನಗೆ ಬೇಕಾದ ಸಮೃದ್ಧಿ ಹಾಲು ಅಥವಾ ಗ್ರೀನ್ ಕಲರ್ ಸಿಗಲ್ಲ. ಇಲ್ಲ ಆರೆಂಜ್ ಮತ್ತು ಬ್ಲೂ ಜಾಸ್ತಿ ಸೇಲ್ ಆಗುತ್ತೆ, ಅದು ಜಾಸ್ತಿ ಬರುತ್ತೆ. ಇಲ್ಲ ದೊಡ್ಡಲ ತಿರುಮಲ ಆ ರೀತಿದು ಬರುತ್ತೆ. ನಂಗೆ ಅದು ಯಾವ್ದನ್ನ ಅಂತ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ BB ಡೈರಿಯನ್ನು ಯೂಸ್ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ಮತ್ತು ಅದರಲ್ಲಿ ಕೆನೆ ತುಂಬ ಚೆನ್ನಾಗಿ ಬರ್ತಾಯಿದೆ. ನನಗೆ ಬೆಣ್ಣೆ ಮತ್ತು ತುಪ್ಪಕ್ಕೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಜಾಸ್ತಿ ಬರೋದ್ರಿಂದ. ಇವತ್ತು ಇಲ್ಲಿ ಹತ್ತಿರ ಒಂದು 1.5, 2 ಕಿಲೋಮೀಟ್ರ್ ಒಳಗಡೆ ಡೈರಿ ಇದೆ. ಹಾಗಾಗಿ ಇಲ್ಲಿ ಸುಮಾರು ಜನ ತಗೊಬರ್ತಾರೆ. ಅದಕ್ಕೋಸ್ಕರ ಒಂದು ಉಗ್ಗವನ್ನು ತಂದ್ಕೊಂಡಿದ್ದೀವಿ. ಈಗ ಇವರು ಇಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗಿದ್ದಾರೆ. ತಗೊಬರ್ತೀನಿ ನೋಡೋಣ. ಮಕ್ಕಳಿಬ್ಬರಿಗೂ ಅಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಡೈರೆಕ್ಟ್ ನಾವು ದನದ ಹಾಲು ತಗೊಂಡ್ರೆ ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ಕ್ಯಾಲ್ಶಿಯಮ್ ಎಲ್ಲ ಹಾಕಲ್ಲ ಅಥವಾ ಇದಾಗಲ್ಲ. ಅಲ್ಲಿ ಕಾಸನ್ನ ಎಲ್ಲ ಚಿಗುರುವಾಗ ಅದನ್ನು ತಿನ್ನುತ್ತೆ, ಆಗಷ್ಟೇ ಕಹಿ ಆಗುತ್ತೆ. ಇಲ್ಲ ಅಂದರೆ ದನದ ಹಾಲು ಯಾವಾಗೂ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಕುಡಿಯೋಣ, ಮತ್ತೆ ಮತ್ತೆ ಯೂಸ್ ಮಾಡೋಣ ಅನಿಸುತ್ತೆ. ಇಲ್ಲಿ ಹಾಲು ಮಕ್ಕಳಿಗೆ ಹೇಗೆ ಅನಿಸುತ್ತೆ ಗೊತ್ತಿಲ್ಲ. ಮಕ್ಕಳು ಇಷ್ಟಪಟ್ಟರೆ ಇದನ್ನೇ ಡೈಲಿ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಕೆಲಸಕ್ಕೆ ಬರೋರು ತಂದು ಕೊಡ್ತಾರಂತೆ, ನಾವು ಹೇಳಿದರೆ ತಗೊಬಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೂ ಅದಕ್ಕೂ ಮೊದಲು ನಾವು ಒಂದು 2-3 ದಿನ ತಂದು ನೋಡ್ಕೊಳ್ಳೋಣ, ಮಕ್ಕಳಿಗೆ ಇಷ್ಟ ಆದರೆ ಅಷ್ಟೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಇವ್ರು ಹೋಗಿದ್ದಾರೆ ಇವತ್ತು. ಹಾಗೆ ಇನ್ನೊಂದು 2-3 ದಿನ ಹೀಗೆ ತಗೊಬಂದು ನೋಡಬೇಕು. ಈಗ ಹೋಗಿದ್ದಾರೆ, ಇನ್ನು ಚೆನ್ನಾಗಿದ್ದರೆ ಸಂಜೆ ಕೂಡ ಹೋಗಿ ತರ್ಬೋದು. ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ ಅಂತ.
ಇದೇ ನಮ್ಮ ಹಾಲುಗ್ಗ. ಇದರಲ್ಲಿ 1 ಲೀಟರ್ ಹಾಲನ್ನು ತಂದಿರುವಂಥದ್ದು.
ಎಂತ ಮಾಡ್ತಿದ್ದೆ? ಎಂತ ಆಟ ಆಡ್ತೆ?
ಕೊಲ್ಲು ಆಟಾಡ್ತಿದ್ದೆ.
ಕೊಲ್ಲು ಆಟ ಆಡಲು ಗೊತ್ತಿಲ್ಲಪ್ಪ, ಇದು ರೋಡಮ್ಮ. ನೋಡಲು ಬಂದ ಬಂದ ಬಂದ.
Welcome back. ಈಗ ಸಂಜೆ 6:30 ಆಗ್ತಾ ಇದೆ. ನಾನು ಸಬ್ಸ್ಕ್ರೈಬರ್ ಕೌಂಟ್ ನೋಡ್ತಾ ಇದ್ದೆ, ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಡೈಲಿ ವ್ಲಾಗ್ ಹಾಕೋದಿಕ್ಕೂ ಏನೋ ಗೊತ್ತಿಲ್ಲ, ಏನೋ ಒಂದು ರೀತಿ ಖುಷಿ ಆಗುತ್ತೆ. ಏನೋ ಒಂದನ್ನು ಮರೆಯೋದಕ್ಕೋಸ್ಕರ ವಿಡಿಯೋ ಮಾಡೋದು, ಮತ್ತು ಏನೋ ನಮ್ಮ ಮೆಮರೀಸ್ ಮುಂದೆ ಒಂದಿನ ಯಾವತ್ತೋ ಹಿಂದಿನ ನೋಡಿದೆ ಅದು ನೆನಪಿಗೋಸ್ಕರ ಅಂತ ಎಲ್ಲ ಸೇರಿ ಏನೋ ಮಾಡ್ತಾ ಇರುವಂಥದ್ದು. ಹೇಗೆ ಅಂದರೆ ಲೈಫ್ ಹೇಗಿರುತ್ತೆ ಅಂದರೆ, ಈಗ ವರ್ಕ್ ಫ್ರಮ್ ಹೋಮ್ ಇದೆ ಅವರಿಗೆ ಅಂತ ಅನಿಸ್ಬೋದು. ನಾನು ಇವತ್ತು ಅವ್ರಿಗೆ ಹೇಳ್ತಾ ಇದ್ದೆ, ನಾನು ಎಷ್ಟು ಸಲ ಕರಿತೀನಿ ನೀವು ಒಂದು ಮಾತಾಡಲ್ಲ, ನೀವು ನಮ್ಮಂತ ಅಂತ ನಾನು ಅಂದ್ಕೊಂಡಿರ್ತೀನಿ, ಆದರೆ ನೀವು ವರ್ಕಲ್ಲೇ ಬ್ಯುಸಿ ಇರ್ತೀರ ಅಂತ. ಬಟ್ ಅದು ಸಹಜ, ಅವರು ಬ್ಯುಸಿ ಇರ್ತಾರೆ. ಇವತ್ತು ಕೂಡ ರಾತ್ರಿ 10 o'clockಗೆಲ್ಲ ಮೀಟಿಂಗ್ ಇದೆ ಅಂತ ಹೇಳ್ತಾ ಇದ್ರು. ಲೈಫೇ ಹಾಗೆ, ಮಕ್ಕಳು ಮಕ್ಕಳ ಆಟದಲ್ಲಿ ಇದರಲ್ಲಿ ಬ್ಯುಸಿ ಇರ್ತಾರೆ. ಆದರೆ ನಾನು ಒಬ್ಬಂಟಿ ಆಗಿಬಿಟ್ಟಿರ್ತೀನಿ, ಏನನ್ನು ಶೇರ್ ಮಾಡ್ಕೊಳ್ಳೋಕೆ ಯಾರೂ ಇದ್ದಿರಲ್ಲ. ಅಂಥ ಟೈಮಲ್ಲಿ ಈ ರೀತಿ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಅದು ಹಾಲಿಂದ ಬಂದಿರುವಂಥ ಬಾಲ್ಕನಿ. ಈಗ ನಾನು ನಿಂತಿರುವುದು ಆ್ಯಕ್ಚುಲಿ ಮಾಸ್ಟರ್ ಬೆಡ್ರೂಮ್ ಬಾಲ್ಕನಿದು. ನಾವಿದು ಮಾಸ್ಟರ್ ಬೆಡ್ರೂಮಾಗಿ ಯೂಸ್ ಮಾಡ್ತಾ ಇಲ್ಲ, ಅವರು ವರ್ಕ್ ಫ್ರಮ್ ಹೋಮಿಗೆ ಈ ರೂಮನ್ನು ಯೂಸ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ರೂಮಿಗೆ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ. ಅವರಿಗೆ ವರ್ಕ್ ಮಾಡುವಲ್ಲಿ ಗಾಳಿ ಬೆಳಕು ಬೇಕೇ ಬೇಕು. ಅವ್ರು ಲೈಟ್ ಹಾಕ್ಕೊಂಡು ವರ್ಕ್ ಮಾಡೋದಕ್ಕೆ ಇಷ್ಟನೇ ಪಡಲ್ಲ ಯಾವತ್ತೂ. ಎಷ್ಟು ಕೊರೋನಾ ಟೈಮಿಂದನೂ ವರ್ಕ್ ಮಾಡ್ತಾ ಇರುವಾಗಿಂದ ಅವ್ರು ಹಾಗೆ ವರ್ಕ್ ಮಾಡ್ತಾ ಇರುವಂಥದ್ದು ಅವರಿಗೆ ಅದೇ ಇಷ್ಟ. ಅಂದರೆ ನ್ಯಾಚುರಲ್ ಲೈಟ್ ಅವ್ರು ತುಂಬಾ ಇಷ್ಟಪಡ್ತಾರೆ. ಈಗ ಹೀಗಿದೆ ನೋಡಿ, ಇಲ್ಲಿ ಬ್ಲೂ ಕಲರ್ ಕಟ್ಟಡ ಇದೆ ಅಲ್ಲ ಇಲ್ಲಿ, ಅದು ಒಂದು ಏನು ಹೇಳ್ತೀವಿ ಹೋಟೆಲ್ ಅಂತ ಹಾಕಿದ್ದಾರೆ. ಅಂದರೆ ಅದು ಕ್ಯಾಟ್ರಿಂಗ್ ಇದು ಮಾಡ್ತಾರೆ, ಅದೆಲ್ಲ ಕಂಪ್ನೀಸ್ಗಳಿಗೆ ಹೋಗುತ್ತೆ ಅನಿಸುತ್ತೆ. ಮಾರ್ನಿಂಗ್ 10:30 11 o'clock ಟೈಮಿಗೆ ಫುಲ್ ಎಲ್ಲ ಗಾಡಿಗಳು ಬರುತ್ತೆ, ಫುಲ್ ಎಲ್ಲ ತಗೊಂಡು ಹೋಗ್ತಾರೆ. ಯಾಕೆಂದರೆ ಇಲ್ಲೇ ಮುಂದ್ಗಡೆ ಹೋದರೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಆ ಕಡೆಗೆ ಹೋಗುತ್ತೆ. ಮೇ ಬಿ ಅಲ್ಲಿಗೆ ಲಂಚ್ ಹೋಗುತ್ತೆ ಅನಿಸುತ್ತೆ, ಮೇ ಬಿ ಡಿನ್ನರ್ ಹೋಗುತ್ತೋ ಏನೋ. ಹಾಂ, ಡಿನ್ನರ್ ಹೋಗುತ್ತೆ. ಅಲ್ಲಿ ಆಲ್ರೆಡಿ ಒಂದು ಗಾಡಿ ನಿಂತಿದೆಲ್ಲ, ಅದಕ್ಕೆ ಲೋಡ್ ಮಾಡ್ತಾ ಇದ್ದಾರೆ. ಈಗ 7 o'clock 7:30ಗೂ ಡಿನ್ನರ್ ಇರ್ಬೋದು. ಯಾಕೆಂದರೆ ಕೆಲವೊಂದು ಇಂಡಸ್ಟ್ರೀಸ್ 24/7 ವರ್ಕ್ ಮಾಡೋದು ಇರ್ಬೋದೇನೋ ಅಂಥವುಗಳಿಗೆ. ನಂತರ ಆ ಬ್ಲೂ ಕಲರ್ ಆಚೆಗೆ ಅಲ್ಲಿ ಗುಲಾಬಿ ಹೂವಿನ ಇದಿದೆ, ಅಲ್ಲಿಗ ಗುಲಾಬಿ ಹೂವನ್ನು ಕೂಡ ಕೀಳ್ತಾ ಇದ್ದಾರೆ.
ಬ್ಲೂ ಆದ ನಂತರ ಮತ್ತೊಂದು ಚಿಕ್ಕದಿದೆಯಲ್ಲ ಅದು ಕಟ್ಟಡ, ಅದಾದ ನಂತರ ಗುಲಾಬಿ ತೋಟ. ಅಲ್ಲಿ ಗುಲಾಬಿ ಹೂವನ್ನು ಕೀಳ್ತಾ ಇದ್ದಾರೆ. ಈಗ ಸಂಜೆ ಎಲ್ಲ ಗುಲಾಬಿ ಹೂವನ್ನು ಬಿಡಿಸ್ಕೊಂಡು ಹೋಗ್ತಾರೆ. ಮಾರ್ನಿಂಗ್ ಬಿಡಿಸೋದು ನಾನು ಅಬ್ಸರ್ವ್ ಮಾಡಿಲ್ಲ ಯಾವತ್ತೂ ಕೂಡ, ಯಾಕಂದರೆ ಬೆಳಗ್ಗೆ 4, 4:30ಗೆಲ್ಲ ಇದ್ರೂ ಯಾವತ್ತೂ ಅದನ್ನು ಅಬ್ಸರ್ವ್ ಮಾಡಿಲ್ಲ. ಇನ್ನೊಂದು ನಾವು ಚಿತ್ರ ತೋರಿಸ್ತೀನಿ. ಈ ಕಡೆ ಏನು ಯೆಲ್ಲೋ ಕಲರ್ ಬಿಲ್ಡಿಂಗ್ ಇತ್ತಲ್ವ, ಅದ್ರ ಹಿಂದ್ಗಡೆ ಇರುವಂಥದ್ದು ಸೊಪ್ಪನ್ನು ಬೆಳೆದಿರುವಂಥ ಜಾಗ. ಆ ಗ್ರೀನ್ ಕಲರ್ ಎಲ್ಲ ಕಾಣ್ತಾ ಇದೆಯಲ್ಲ, ಅಲ್ಲಿ ಹಿಂದ್ಗಡೆ ಬ್ಯಾಕ್ ಇರುವಂಥ ಅಲ್ಲೂ ಕೂಡ ಈಗ ಬಿತ್ತಿದ್ದಾರೆ. ಆ 15 ಡೇಸಲ್ಲಿ ನಾವು ಬಂದು ಇಲ್ಲಿಗೆ ಅಷ್ಟೇ 21 ಡೇಸ್ ಆಗುತ್ತೆ ಇವತ್ತಿಗೆ, 21, 22 ಡೇಸು. ಆಲ್ರೆಡಿ ಎರಡು ಸಲ ಅವರು ಎರಡನೇ ಸಲ ತೆಗಿತಾ ಇದ್ದಾರೆ ಅಲ್ಲಿ ಬೆಳೆಯನ್ನು. ಇಷ್ಟು ಬೇಗ ಹೇಗೆ ಬೆಳೆ ಬರುತ್ತೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಸೊಪ್ಪು ನಾವೇನು ಅವ್ರು ಎಷ್ಟು ಕೆಮಿಕಲ್ ಹಾಕ್ತಾರೋ ಅಥವಾ ಇಷ್ಟು ಬೇಗ, ನಾನು ನಾರ್ಮಲಿ ಇವ್ರ ಕಡೆ ಎಲ್ಲ ಅಬ್ಸರ್ವ್ ಮಾಡ್ದಂಗೆ ಇಷ್ಟು ಬೇಗ ಎಲ್ಲ ಬೆಳೆಯನ್ನು ತೆಗೆಯೋದಕ್ಕೆ, ಯಾವುದೇ ಸೊಪ್ಪನ್ನಾದರೂ ಬೆಳೆಯೋದಕ್ಕೆ ಕಷ್ಟ. ಬಟ್ ಏನು ಅಂತ ಗೊತ್ತಿಲ್ಲ, ಏನಾದರೂ ಐಡಿಯಾಸ್ ಇದ್ದರೆ ಕೊಡಿ. ನಾವು ಸೊಪ್ಪನ್ನು ತಿನ್ನಬೇಕು ತಿನ್ನಬೇಕು ಅಂತ ತಿಂತೀವಿ, ಆದರೆ ಅವ್ರು ಏನು ಕೆಮಿಕಲನ್ನೇ ಹಾಕಿ ಬೆಳೆದ್ಬಿಟ್ರೆ ನಾವು ತಿನ್ನೋದಕ್ಕೆ ಏನು ಉಳಿಯುತ್ತೆ? ನಾವು ಕೂಡ ಕೆಮಿಕಲ್ ತಿಂದಾಗೆ ಆಗುತ್ತೆ ಅಷ್ಟೆ. ಬಟ್ಟೆಯನ್ನೆಲ್ಲ ಫೋಲ್ಡ್ ಮಾಡಬೇಕು, ಎಲ್ಲ ಹಾಗೆ ಇದೆ. ಕೆಲವೊಂದು ದಿನ ಹಾಗೆ ಆಗುತ್ತೆ ಲೈಫೆಲ್ಲ, ಆ ಕಡೆ ಈ ಕಡೆ ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ಇಲ್ಲಿ ನೋಡಿ, ಯಾರು ಇಲ್ಲಿ ಬರೋರಿಲ್ಲ. ಈ ಮಂಚದ ಫುಲ್ ತುಂಬಿಟ್ಕೊಂಡಿದ್ದೀನಿ, ಯಾಕೆಂದರೆ ಮಂಚದ ಕೆಳಗೆ ನಾನು ಗ್ಯಾಪ್ ಇಟ್ಕೊಂಡಿದ್ದೀನಿ. ಡೈಲಿ ಕ್ಲೀನಿಂಗ್ ಈಸಿ ಆಗುತ್ತೆ ಅಂತ. ಯಾರಾದರೂ ಬರ್ತಾರೆ ಅಂದ್ರಷ್ಟೇ ಆ ಮಂಚವನ್ನು ಕ್ಲೀನ್ ಮಾಡೋ ಪ್ಲ್ಯಾನ್ ಇಲ್ಲ ಆಗುತ್ತೆ. ಹಾಗೆ ಇಲ್ಲೆಲ್ಲ ಇದೆ, ಇಷ್ಟು ಬಟ್ಟೆ ಇಲ್ಲಿದೆ, ಇಲ್ಲಿ ಮೇಲ್ಗಡೆ ಇಷ್ಟು ಬಟ್ಟೆ ಇದೆ. ಆ್ಯಕ್ಚುಲಿ ಆ ಕಡೆ ಮತ್ತು ಈ ಕಡೆ ಸೇರಿಸಿ ನಾನು ಮೇಲ್ಗಡೆನೇ ಹಾಕ್ಕೋಬೋದು ಬಟ್ಟೆ. ನಾನು ಚಿಕ್ಕ ಚಿಕ್ಕ ಬಟ್ಟೆ ಎಲ್ಲ ಸ್ಟ್ಯಾಂಡ್ ಇರೋದ್ರಿಂದ ಅದಕ್ಕೆ ಹಾಕ್ಕೊಂಡ್ಬಿಡ್ತೀನಿ, ಈಸಿ ಆಗುತ್ತೆ. ಮತ್ತು ಯಾರು ಕ್ಲಿಪ್ ಹಾಕ್ತೀವಿ ಅಂತ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ಗ್ರಿಲ್ಸ್ ಇದ್ದರೂ ಕೂಡ ತುಂಬಾ ಗಾಳಿ ಬರುತ್ತೆ. ಮಧ್ಯಾಹ್ನ ಟೈಮಿಗೆ ಎಲ್ಲ ಬೀಳುತ್ತೆ ಟಪ್ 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 ಅಂತ ಕೆಳಗೆ. ಯಾರು ಸ್ಟೂಲನ್ನು ಹಾಕ್ಕೊಂಡು ಹತ್ತಿ ಮೇಲೆ ಒಣಗಿಸ್ಬೇಕು, ತುಂಬ ಹೈಟಿಗಿದೆ ಇಲ್ಲಿ. ಮತ್ತೆ ಅದನ್ನು ತೆಗೆಯುವಾಗ ಮತ್ತೆ ಸ್ಟೂಲನ್ನು ಹತ್ತಿ ತೆಗಿಬೇಕಾಗತ್ತೆ ಕ್ಲಿಪ್ ಹಾಕಿದರೆ. ಅದೇ ಹಾಗೆ ಒಣಗಿಸ್ಕೊಂಡಿದ್ರೆ ಎಳಿಬೋದು. ಒಂದ್ಸಲ ಆದರೂ ಸ್ಟೂಲ್ ಹತ್ತೋದು ತಪ್ಪತ್ತೆ. ಈಗ ಬಟ್ಟೆಯನ್ನು ಮಡ್ಚೋಣ. ಯಾರ್ಯಾರು ನನ್ನ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡಿದಿರೋ ಅವರಿಗೆಲ್ಲ ತುಂಬ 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 thank you. ಇನ್ನೂ ಯಾರು ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್. ಅದು ನನಗೇನೋ ಒಂದು ರೀತಿ ಖುಷಿ ಕೊಡುತ್ತೆ. ಯಾಕೆಂದರೆ ನಾನು ಮೊದಲು ವರ್ಕ್ ಮಾಡಿದವಳು, ಬಟ್ ಮದುವೆ ನಂತರ job ಬಿಟ್ಟಿದ್ದು. ಆಗ ಇಷ್ಟೊಂದು ಫೀಲ್ ಆಗುತ್ತೆ ಅಂತ ಐಡಿಯಾ ಇರಲಿಲ್ಲ. ಬಟ್ ಈಗ ಫೀಲ್ ಆಗುತ್ತೆ, ಎಲ್ಲರೂ ಜಾಬಿಗೆ ಹೋಗೋದು ನೋಡುವಾಗ, ಎಲ್ಲ ನಾನು ಜಾಬಿಗೆ ಹೋಗ್ತೀನಿ, ನಾನು ಬಿಟ್ಬಿಟ್ಟೆ ಅಂತ. ಆದರೆ ಇವರು ಎಷ್ಟೋ ಸಮಾಧಾನ ಮಾಡ್ತಾರೆ.
ಬೇಜಾರು ಮಾಡ್ಕೋಬೇಡ. ಯಾಕೆಂದರೆ ನಾವೇ ಅರ್ನ್ ಮಾಡಿ ನಾವೇ ಅದನ್ನು ಬೈ ಮಾಡಿದಾಗ ಖುಷಿನೇ ಬೇರೆ. ಅವರು ನನಗೆ ಕೊಡ್ತಾರೆ ಅಥವಾ ನಮಗೆ ಅಕೌಂಟ್ ಮಾಡಿದ್ದಾರೆ, ನಂಗೆ ಅದರಲ್ಲಿ ಹಣ ಇರುತ್ತೆ, ಅದು ಬೇರೆ ವಿಷಯ. ನಾನು 1 ರೂಪಾಯಿ ಏನು ಖರ್ಚು ಮಾಡಿದ್ಯಾ ಅಂತ ಕೇಳಲ್ಲ ನಾನು. ನಂಗೆ ಅನವಶ್ಯಕವಾಗಿ ನನಗೇನು ಬೇಕಾಗಿಲ್ಲ. ಬಟ್ ನಾನು ಅರ್ನ್ ಮಾಡಿದರೆ ಎಷ್ಟೋ ಅವ್ರಿಗೆ ಸಪೋರ್ಟ್ ಆಗ್ತಾ ಇತ್ತು ಅನಿಸುತ್ತೆ. ಅವ್ರು ಹಾಗೆ ಇಲ್ಲ, ನಮ್ಮ ಮಕ್ಕಳಿಗೆ ನಾವು ಪ್ರೀತಿ ಕೊಡ್ತಾ ಇದ್ದೀವಿ, ಮಕ್ಕಳಿಗೆ ಏನು ಬೇಕು, ಯಾವಾಗ ಟೈಮಿಂಗ್ ಏನು ಬೇಕು ಅದನ್ನು ಕೊಡ್ತಾ ಇದ್ದೀವಿ. ಈಗ ಮಕ್ಕಳಿಗೆ ಸ್ಕೂಲಿಗೆ ಡ್ರಾಪು ಪಿಕಪ್ ಇರಲಿ ಅಥವಾ ಫುಡ್ಡು ಏನು ಬೇಕು ಆ ಟೈಮಿಗೆ ಫ್ರೆಶ್ ಇದೆಲ್ಲ ಮಾಡಿಕೊಡೋಕ್ಕಾಗುತ್ತೆ. ಮಕ್ಕಳಿಗೆ ನಾವು ಡೇ ಕೇರಿಗೋ ಎಲ್ಲೋ ಕಳಿಸಿದ್ರೆ ಅಪ್ಪ ಅಮ್ಮನ ಪ್ರೀತಿ ಕೊಟ್ಟಾಗ ಆಗಲ್ಲ. ಅಪ್ಪ ಅಮ್ಮನ ಜೊತೆ ಬೆಳೆದ್ರೆ ಅದೇ ಇದು ಬೇರೆ. ಅಪ್ಪ ಅಮ್ಮ ನಾವು ಎಷ್ಟು ದಿನ ಕೊಡ್ಬೋದು ಅಂತ ಇವರದ್ದು. ಅದೆಲ್ಲ ಹೌದು ಅಂತ ಅನಿಸುತ್ತೆ. ನಾನು ನನ್ನ ಮಕ್ಕಳಿಗೆ ನಾನು 100% ನನ್ನ ಟೈಮನ್ನು ಕೊಡ್ತೀನಿ, ಎಸ್. ಬಟ್ ಎಲ್ಲೋ ಒಂದು ಕಡೆ ನಾನು ಒಂದು ಸ್ವಲ್ಪ ಅರ್ನ್ ಮಾಡೋ ಹಾಗಿದ್ರೆ ಅವ್ರಿಗೆ ಸಪೋರ್ಟ್ ಆಗ್ತಾ ಇತ್ತು ಅಂತ ಕೂಡ ಅನಿಸುತ್ತೆ. ಇದಂತೂ ಒಂದು ದೊಡ್ಡ ಸ್ಟೆಪ್ ತಗೋಬೇಕಾಗಿದೆ, ತಗೋತಾ ಇದ್ದೀವಿ ಅಥವಾ ತಗೊಂಡಾಗಿದೆ, ಏನು ಬೇಕಾದರೂ ಹೊಂದ್ಕೋಬೋದು. ಸಪೋರ್ಟ್ ಆಗ್ತಾ ಇತ್ತು. ನೋಡೋಣ, ಈ ಕಡೆ ತುಂಬ ಕಂಪ್ನೀಸ್ ಎಲ್ಲ ಇದೆ, ನೋಡಿದ್ದೀನಿ. ಆದರೆ ಸದ್ಯ ಸಮೃದ್ಧಿ ಸ್ಕೂಲಿಗೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗೋವರೆಗೂ ಯಾವುದೇ ರೀತಿ job ಮಾಡೋದು ಬೇಡ ಅಂತ ಹೇಳಿದ್ದಾರೆ ಇವರು. ಯಾಕೆಂದರೆ ತುಂಬ ಕಷ್ಟ ಆಗುತ್ತೆ ಮಕ್ಕಳು ಅವರನ್ನ ಎಲ್ಲೋ ಡೇ ಕೇರಲ್ಲಿ ಬಿಡೋದು ಅದೆಲ್ಲ ಅಷ್ಟಾಗಿ ಇಷ್ಟ ಆಗಲ್ಲ. ಯಾಕೆಂದರೆ ಅವಳು 8:30ಗೆ ಹೋದರೆ ಮೇ ಬಿ 12:30ಗೆ ಬರ್ತಾಳೆ ಈಗ pre-KG start ಆದ್ರೂ. ನಂತರ ಎಲ್ಲೋ ಡೇ ಕೇರಿಗೆ ಕಳಿಸೋದು ಅಥವಾ ಯಾವುದೋ ಕೆಲಸದವ್ರನ್ನ ಇಟ್ಕೊಂಡು ಅವ್ರ ಜೊತೆ ಬಿಡೋದು ಸಮ್ಮತ ಇಲ್ಲ. ಅದೇ ಫುಲ್ ಡೇ ಸ್ಕೂಲ್ ಸ್ಟಾರ್ಟ್ ಆದರೆ ಪ್ರೈಮರಿಯಿಂದ 8:30ಯಿಂದ 3:30 ಇರುತ್ತೆ. ಸೊ ಏನಾದರೂ ಮಾರ್ನಿಂಗ್ ಶಿಫ್ಟು ಇರುವಂಥ job ಏನಾದರೂ ಸಿಕ್ಕಿದರೆ, ಆಗ ನಂಗೆ job ಮಾಡೋ ಉಮೇದಿದ್ದರೆ ಒಂದು ಕೈ ನೋಡೋಣ ಅಂತ ಇದ್ದೀನಿ. ಇಲ್ಲೇ ಹತ್ತಿರದಲ್ಲೇ ಸಿಕ್ಕಿದರೆ ಆದರೆ ನೋಡಬೇಕು, ನೋಡೋಣ. ಲೈಫ್ ಹೇಗೆ ಕೊಂಡೋಗುತ್ತೆ ನಮ್ಮನ್ನು ಅಂತ ಗೊತ್ತಿಲ್ಲ. ತುಂಬ ಪ್ಲ್ಯಾನ್ ಮಾಡಬಾರ್ದು ಮುಂದಿನ ಬಗ್ಗೆ ಅಂತ ಇವ್ರದ್ದು ಅಭಿಪ್ರಾಯ. ಆದರೆ ನಾನು ಹಾಗಲ್ಲ, ಮುಂದಿನದ್ದು ಯೋಚನೆ ಮಾಡಬೇಕಂತ ನಾನು. ಹಾಗೆ ಲವ್ ಅಂದ್ರೇ ಹಾಗೆ, ಒಂದು ಕಡೆ ಉತ್ತರ, ಒಂದು ಕಡೆ ದಕ್ಷಿಣ ಅಥವಾ ಪೂರ್ವ ಪಶ್ಚಿಮ ಅಂತ ಇರ್ತಾರೆ. ಅಂದರೆ ಫುಲ್ ನಾವು ವೇ ಆಫ್ ಥಿಂಕಿಂಗಿಂದ ಹಿಡಿದು ಪ್ರತಿಯೊಂದು ಡಿಫ್ರೆಂಟಾಗೇ ಇರುತ್ತೆ. ಈಗ ಹೇಗಿರುತ್ತಪ್ಪ ಅರೇಂಜ್ ಮ್ಯಾರೇಜ್ ಅಂದರೆ, ಓ ನೀನು ಹೀಗೆ, ನಿನ್ನ ಪ್ಲ್ಯಾನ್ ಹೀಗೆ, ಮುಂದೆ ಹೀಗೆ ಎಲ್ಲ ಓಕೆ ಆದರೆ ಮದುವೆಗೆ ಓಕೆ. ಆದರೆ ಇಲ್ಲಿ ಹಾಗೆಲ್ಲ, ಹಾಗೆ ಪ್ರೀತಿನೇ ಹಾಗೆ.